ಆರೋಪಗಳೇನಿದೆ ಅದು ಸಾಬೀತಾಗಲಿ, ಸಾಬೀತಾದರೆ ರಾಜ್ಯದ ಜನರ ಮುಂದೆ ನಾನೇನು ಅನ್ನೋಂಥದ್ದು ಗೊತ್ತಾಗೋಗುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ. ಯಾವಾಗ ಆತ ನಾನು ಕೊಟ್ಟಂಥ ಸಮಯಕ್ಕೂ ಕೂಡ ಅವನು ಪ್ರೂವ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಾರಣದಿಂದನೇ ನಾನೀಗ ಕಾನೂನಿನ ಸಮರಕ್ಕೆ ನಿಂತಿದ್ದೀನಿ. ನಿನ್ನೆ ಬಂದು ಕೆಂಗೇರಿಯ ಪೊಲೀಸ್ ಸ್ಟೇಷನ್, ಅಂದರೆ ನನ್ನ ಮನೆ ಇರುವಂತಹ ವ್ಯಾಪ್ತಿಗೆ ಈ ಸ್ಟೇಷನ್ ಬರೋದ್ರಿಂದ ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಇದೊಂದು ನಿಗೂಢವಾದಂಥ ಕೇಸ್ ಆಗ್ಬಿಟ್ಟಿದೇನೋ ಅಂತ. ಯಾಕೆಂದರೆ ನೋಡಿ, ಆರಂಭದಲ್ಲಿ ಯಾರ್ಯಾರ ಮೇಲೆ ಅಲಿಗೇಷನ್ಸ್ ಬಂತು, ಅದಾದಮೇಲೆ 50 ಲಕ್ಷ ಗಟ್ಟಲೆ ಹಣವನ್ನು ಯೂಟ್ಯೂಬರ್ಗಳೇ ಎಲ್ಲೋ ಒಂದು ಕಡೆಯಿಂದ ಫಾರಿನಿಂದ ಫಂಡ್ ಬಂದಿದೆ ಅನ್ನೋ ಆರೋಪ. ಇದಕ್ಕೆ ಮೊದಲು ಬಲಿಪಶು ಆಗಿದ್ದೆ ನೀವು ನೋಡ್ತಾ ಇರೋ ಹಾಗೆ ಈ chandan gowda ಅವರು. ಅದರ ಆರೋಪ, ದಾಖಲೆಗಳು, ಒಬ್ಬ ವ್ಯಕ್ತಿ ನಿರಾಧಾರವಾಗಿ ಒಬ್ಬ ವ್ಯಕ್ತಿಯ ವಿರುದ್ಧವಾಗಿ ಆರೋಪ ಮಾಡಿದಾಗ ಅದಕ್ಕೆ ತಕ್ಕನಾಗೆ ಪಾಠ ಕಲಿಸಲಿಕ್ಕೆ ಕಾನೂನಾತ್ಮಕವಾದಂಥ ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ಕೆಂಗೇರಿ ಪೊಲೀಸ್ ಸ್ಟೇಷನ್ಗೆ ಬಂದಿರೋದು. ಮುಂಜಾನೆಯಿಂದ ಕಾದ್ವಿ. ಸುಮಂತ್ ಅನ್ನೋ ವ್ಯಕ್ತಿ ಆರೋಪ ಮಾಡಿದಂಥ ವ್ಯಕ್ತಿ ಪೊಲೀಸ್ನವ್ರು ಕರೆ ಮಾಡಿದ್ರು ಕೂಡ ಸ್ಟೇಷನ್ ಹತ್ರ ಸುಳಿವೇ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಲಿಕ್ಕೆ ಇವತ್ತು ನೇರವಾಗಿ chandan gowda ಇದ್ದಾರೆ. ಸರ್, ಈಗಾಗಲೇ ಇನ್ಸ್ಪೆಕ್ಟರ್ ಹತ್ರನೂ ಕೂಡ ಮಾತನಾಡಿದ್ರಿ, ಇದಕ್ಕೆ ಸಂಬಂಧಪಟ್ಟ ದೂರು ಕೊಟ್ಟಿದ್ರಿ, ಪೆನ್ ಡ್ರೈವಲ್ಲಿ ದಾಖಲೆಗಳನ್ನು ಕೂಡ ಸಲ್ಲಿಸಿದ್ರಿ. ಮುಂದೆ ಏನು ನಡೆ, ಏನು ಇವತ್ತು ಮಾತನಾಡಿದ ಚರ್ಚೆ, ಅದ್ರ ಕುರಿತಾಗಿ ಮಾತನಾಡೋದು.
ಈಗ ಆತ ಗಂಭೀರವಾಗಿ ಆರೋಪ ಮಾಡಿದ ಯಾವುದಲ್ಲಿ ಸಾಮಾಜಿಕ ಜಾಲತಾಣವಾದ ಒಂದು ಯೂಟ್ಯೂಬ್ ಚಾನಲಲ್ಲಿ. ಅದಾದಮೇಲೆ ಆತ ಸತತವಾಗಿ ರಾಜ್ಯದ ಪ್ರತಿಷ್ಠಿತ ಮಾಧ್ಯಮಗಳ ಮುಂದೆ ಎಲ್ಲ ಹೋಗಿ ಸೇಮ್ ಅಲಿಗೇಷನ್ ಮಾಡ್ಕೊಂಡು ಬಂದ. ಧರ್ಮಸ್ಥಳದ ವಿರುದ್ಧ ಮಾತನಾಡೋದಕ್ಕೆ ಅವ್ರಿಗೆ ಫಂಡಿಂಗ್ ಆಗಿದೆ, ಆ ಫಂಡಿಂಗ್ ಹಣದಿಂದಲೇ ಇವರು ಬಟ್ಟೆ ಅಂಗಡಿ ಓಪನ್ ಮಾಡಿರೋದು ಅನ್ನೋದು ಒಂದು ಗಂಭೀರವಾದ ಆರೋಪ. ಅದರಲ್ಲಿ 50 ಲಕ್ಷ ಆ ಬಟ್ಟೆ ಅಂಗಡಿ ಹೆಂಗ್ ಬಂತು ಅಂತ ಹೇಳಿದಾನೆ. ಅಂದರೆ ಅವನಿಗೆ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿ ಹೇಳ್ತಿರೋದು ಆ ಬಟ್ಟೆ ಅಂಗಡಿ 50 ಲಕ್ಷ ವ್ಯಾಲ್ಯೂ ಬಾಳುತ್ತೆ ಅಂತ. ಆ ವ್ಯಾಲ್ಯೂ ಹಣ ಎಲ್ಲಿ ಬಂತು ಅಂತಂದರೆ ಧರ್ಮಸ್ಥಳದ ವಿರುದ್ಧ ಮಾತನಾಡೋದಕ್ಕೆ ಇವನಿಗೆ ಫಂಡಿಂಗ್ ಮಾಡಿರೋದು ಅಂತ ಹೇಳಿದಾನೆ. ನಾನು ಅದೇ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಆತನಿಗೆ 3 ದಿನ ಅವಕಾಶ ಕೊಟ್ಟೆ. ಯಾಕಂತಂದ್ರೆ ಈ ರೀತಿಯ ಒಂದು ಕೇಸ್ ಅಂತ ಬಂದಾಗ ಸ್ಟೇ ತರುವಂಥದ್ದು ಅಥವಾ ಕಾನೂನಿನ ಹೋರಾಟ ಮಾಡ್ತೀವಿ ಅಂತ ಹೋದಾಗ ಕೆಲವು ಜನ ಏನಂತಾರೆ, ನೀವೇನೋ ತಪ್ಪು ಮಾಡಿಲ್ಲ ಅಂತಂದ್ರೆ ಅವನನ್ನು ಫ್ರೀ ಬಿಡಬೇಕಿತ್ತು, ದಾಖಲೆಗಳನ್ನ ಕೊಟ್ಟು ಪ್ರೂವ್ ಮಾಡೋದಕ್ಕೆ ಅನ್ನುವಂಥ ಮಾತು ಬರುತ್ತಲ್ಲ. ಆ ಕಾರಣದಿಂದ ಆತನಿಗೆ 4 ದಿನಗಳ ಕಾಲ ಸಮಯಾವಕಾಶ ಕೊಟ್ಟೆ. ಸೋಮವಾರ ಈ ಒಂದು ವಿಚಾರ ವೈರಲ್ ಆದದ್ದು, ಬುಧವಾರ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರ ಆಗೋಯ್ತು ಈ ಒಂದು ವಿಚಾರ. ನಾನು ಇವತ್ತು ಬಂದಿರತಕ್ಕಂಥ ಮತ್ತೆ ಸೋಮವಾರ, ಅಂದರೆ ಅವನು ನನ್ನ ಮೇಲೆ ಅಲಿಗೇಷನ್ ಮಾಡಿ ಇವತ್ತಿಗೆ 8 ದಿನ ಆಗಿದೆ. ಸೊ ನಾನು ಯಾಕೆ ಆ ವ್ಯಕ್ತಿಗೆ ಅವಕಾಶ ಕೊಟ್ಟೆ ಅಂತಂದರೆ ಅವನು ಪ್ರೂವ್ ಮಾಡಲಿ, ಆತ ಮಾಡಿರ್ತಕ್ಕಂಥ ಆರೋಪಗಳೇನಿದೆ ಅದು ಸಾಬೀತಾಗಲಿ, ಸಾಬೀತಾದರೆ ರಾಜ್ಯದ ಜನರ ಮುಂದೆ ನಾನೇನು ಅನ್ನೋಂಥದ್ದು ಗೊತ್ತಾಗೋಗುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡಿದೆ. ಯಾವಾಗ ಆತ ನಾನು ಕೊಟ್ಟಂಥ ಸಮಯಕ್ಕೂ ಕೂಡ ಅವನು ಪ್ರೂವ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಆ ಕಾರಣದಿಂದನೇ ನಾನೀಗ ಕಾನೂನಿನ ಸಮರಕ್ಕೆ ನಿಂತಿದ್ದೀನಿ. ನಿನ್ನೆ ಬಂದು ಕೆಂಗೇರಿಯ ಪೊಲೀಸ್ ಸ್ಟೇಷನ್, ಅಂದರೆ ನನ್ನ ಮನೆ ಇರುವಂತಹ ವ್ಯಾಪ್ತಿಗೆ ಈ ಸ್ಟೇಷನ್ ಬರೋದ್ರಿಂದ ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈಗ ಪೊಲೀಸರು ಏನು ಮಾಡಿದ್ರು, ಕಂಪ್ಲೇಂಟನ್ನು ಸ್ವೀಕೃತಿ ಪತ್ರನೂ ಕೂಡ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟಾಗ ಅವನಿಗೆ ನಿನ್ನೆ ರಾತ್ರಿ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಬರಬೇಕು, ಕಂಪ್ಲೇಂಟ್ ಆಗಿದೆ ಅಂತಂದಾಗ ಸರಿ ಆಯಿತು ಬರ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಅಡ್ವೊಕೇಟ್ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ ಅಂತ ಅಂದ್ಬಿಟ್ಟು ಒಂದು ಟೈಮ್ ಕೊಟ್ಟರು. 11:30ಗೆ ಬರ್ತೀವಿ ನಮ್ಮ ಅಡ್ವೊಕೇಟ್ ಹೇಳ್ತಿದ್ದಾರೆ ಅಂತ ಆತನೇ ಹೇಳ್ತಾನೆ. ಅದಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಪೊಲೀಸರು ಏನು ಮಾಡ್ತಾರೆ, ನನಗೆ ನಾಳೆ 11:30ಗೆ ನೀವು ಬನ್ನಿ ಅಂತ ಹೇಳ್ತಾರೆ. ನಾನು ಈ ಜಾಗಕ್ಕೆ ಬಂದು ಹೆಚ್ಚು ಕಡಿಮೆ 2 ಅವರ್ ಆಯಿತು, ಆಲ್ರೆಡಿ ಮಧ್ಯಾಹ್ನ 1 ಗಂಟೆ ಆಗೋದಕ್ಕೆ ಬಂದಿದೆ. ಆತ ಈ ಕ್ಷಣದವರೆಗೂ ಕೂಡ ಬಂದಿಲ್ಲ. ಮತ್ತೆ ಪೊಲೀಸರು ಹೇಳಿದೆ ಅಂತಂದರೆ ಮುಂದಿನ ಕ್ರಮ ಕೈಗೊಳ್ತೀವಿ ನಾವು, ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಕಾನೂನಿಗೆ ಬಿಡ್ತೀನಿ ನಾನೆಲ್ಲನೂ. ಆತ ನನ್ನ ಮೇಲೆ ನಾನು ಮಾಡಿರ್ತಕ್ಕಂಥ ಅಲಿಗೇಷನ್ ಇದೆಯಲ್ಲ ಅದನ್ನು ಪ್ರೂವ್ ಮಾಡಲಿ ಅಂತ ಕಾನೂನಿಗೆ ಬಿಡ್ತೀನಿ. ಇಲ್ಲ ನನಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ಕಾನೂನೇ ನನಗೆ ನ್ಯಾಯವನ್ನು ಒದಗಿಸ್ಕೊಡುತ್ತೆ, ಸಾಮಾಜಿಕವಾಗಿಯೂ ನ್ಯಾಯಯುತವಾಗಿಯೂ ನನಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಇದಿಷ್ಟು ನಾನು ಮಾತಾಡ್ತೀನಿ. ಇನ್ನೆಲ್ಲವನ್ನು ಕೂಡ ನನ್ನ ಚಾನಲ್ನಲ್ಲಿ ಆಲ್ರೆಡಿ ಮಾತಾಡಿ ನನ್ನ ವೀಕ್ಷಕರಿಗೆ ತಿಳಿಸಿದ್ದೀನಿ, ಸತ್ಯ ಏನು ಸುಳ್ಳು ಏನು ಅನ್ನೋದನ್ನ. ಇನ್ನು ಮಿಕ್ಕಿ ನಮ್ಮ ಅಡ್ವೊಕೇಟ್ ಮಾತಾಡ್ತಾರೆ.
ಸರ್, ಅಲ್ಲ, ಇನ್ನೊಂದು ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಆ ವ್ಯಕ್ತಿ ಆತನ ಜನಪ್ರೀತಿಯನ್ನು ಗಿಟ್ಟಿಸ್ಕೊಳ್ಳಿಕ್ಕೆ ಮಾಡೋಣ ಅಥವಾ ನಿಮ್ಮ ಜನಪ್ರೀತಿಯನ್ನು ಹಾಳು ಮಾಡಲಿಕ್ಕೆ ಮಾಡಿರೋ ಉದ್ದೇಶನ ಅಂತ ಏನು ಅನ್ನಿಸ್ತಾ ಇದೆ ನಿಮಗೆ?
ಬಹುಶಃ ಅದನ್ನು ನೋಡುವಂತಹ ಕರ್ನಾಟಕದ ರಾಜ್ಯದ ಜನರೇ ಉತ್ತರ ಕೊಡ್ತಾರೆ. ನಾನು ಹೇಳೋದಕ್ಕಾಗಲ್ಲ, ಆತ ಬೇಕು ಅಂತ ನನ್ನ ಮೇಲೆ ಮಾಡಿದ್ನ ಅಥವಾ ಆತನಿಗೇನಾದರೂ ಈ ರೀತಿ ಮಾತಾಡುವಂತ ಏನಾದ್ರು ಕುಮ್ಮಕ್ಕಿದೆಯಾ, ಪ್ರಚೋದನೆ ಇದೆಯಾ ಗೊತ್ತಿಲ್ಲ. ಅದೀಗ ಕಾನೂನಿನ ತನಿಖೆಯಲ್ಲಿ ಆಚೆ ಬರುತ್ತೆ. ಅವನನ್ನು ವಿಚಾರಣೆ ಮಾಡ್ತಾರಲ್ಲ, ಯಾವ ಕಾರಣಕ್ಕೆ ನೀನು ಈ ರೀತಿ ಅಲಿಗೇಷನ್ ಮಾಡ್ದಪ್ಪ, ಈ ರೀತಿ ಆರೋಪ ಮಾಡೋದಕ್ಕೆ ನಿನ್ನ ಹತ್ರ ದಾಖಲೆಗಳಿತ್ತ, ದಾಖಲೆಗಳಿಲ್ಲದೆ ಮಾಡಿದೆ ಅಂತಂದ್ರೆ ಯಾವ ಕಾರಣಕ್ಕೆ ಮಾಡಿದೆ ಅಂತ ಪೊಲೀಸರು ಎನ್ಕ್ವೈರಿ ಮಾಡ್ತಾರಲ್ಲ, ಅವಾಗ ಜನಪ್ರಿಯತೆಗೋಸ್ಕರ ಮಾಡಿದ್ನ ಅಥವಾ ಪ್ರಚಾರದ ಹುಚ್ಚಿಗೋಸ್ಕರ ಮಾಡಿದ್ನ ಅಥವಾ ಯಾವ್ದಾರು ಹಣದ ಆಸೆಗೆ ಮಾಡಿದ್ನ ಅಥವಾ ಪ್ರಚೋದನೆಯಾಗಿ ಕುಮ್ಮಕ್ಕಿಗೋಸ್ಕರ ಮಾಡಿದ್ನ ಅಥವಾ ನನ್ನ ಹೆಸರನ್ನು ಹಾಳು ಮಾಡೋದಕ್ಕೆ ಮಾಡಿದ್ನ ಗೊತ್ತಿಲ್ಲ. ನನ್ನ ಬಟ್ಟೆ ಅಂಗಡಿ ಹೆಸರೀಗ ಹಾಳಾಗಿದೆ. ಅವನೇನು ಹೇಳಿದಾನೆ ಅಂತಂದ್ರೆ 50 ಲಕ್ಷದ ಬಟ್ಟೆ ಅಂಗಡಿ ಅಂತ ಹೇಳಿದಾನೆ. ಅವನು ನೇರವಾಗಿ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಮಾತಾಡುವಂತಹ ಸಂದರ್ಭದಲ್ಲಿ ಜನ ನೋಡುವಂಥವ್ರು, ಈ ಮುಗ್ಧ ಜನರು ಏನ್ ಅನ್ಕೊಳ್ತಾರೆ ಅಂತಂದ್ರೆ ಅದು ಚಂದನ್ ಗೌಡನ ಬಟ್ಟೆ ಅಂಗಡಿ 50 ಲಕ್ಷಕ್ಕೆ ಇದ್ರೂ ಇರ್ಬೋದು ಅಂತ. ಆ ಬಟ್ಟೆ ಅಂಗಡಿ ನನ್ನ ಒಬ್ಬಂದೇ ಅಲ್ಲ, ನನ್ನ ಪಕ್ಕದಲ್ಲಿರ್ತಕ್ಕಂಥ ನನ್ನ ಹುಡುಗ ಇದನ್ನಲ್ಲ, ಇವನು ಕೂಡ ಒನ್ ಆಫ್ the partner. ಅದಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ದಾಖಲೆಗಳಿದ್ದಾವೆ. ಪೊಲೀಸ್ ಸ್ಟೇಷನ್ಗೆ ಎಲ್ಲವನ್ನು ಕೂಡ ಸಬ್ಮಿಟ್ ಮಾಡಿದ್ದೀನಿ. 50-50 ಡೀಡ್ಶಿಪ್ಪಲ್ಲಿ ಈ ಒಂದು ಬಟ್ಟೆ ಅಂಗಡಿ ಓಪನ್ ಆಗಿರುವಂಥದ್ದು. ಜೊತೆಗೆ ಆರಂಭದಿಂದ ಅಂದ್ರೆ ನಾವು ಮಾರ್ಚ್ 21ನೇ ತಾರೀಕಿಗೆ ಬಟ್ಟೆ ಅಂಗಡಿಯನ್ನು ಓಪನ್ ಮಾಡ್ತೀವಲ್ಲ, ಅಲ್ಲಿ ತನಕವೂ ಕೂಡ ಬರ್ದಿರ್ತಕ್ಕಂಥ ಎಲ್ಲ ದಾಖಲೆಗಳಿದೆ. ಅದನ್ನ ನಿನ್ನೆ ಮೊನ್ನೆ ಬರ್ದಿರ್ಬೋದು ಅನ್ನುವಂಥದ್ದನ್ನು ಕೂಡ ಕೆಲವರು ಕೇಳ್ತಾರೆ. ಆ ಬರ್ದಿರ್ತಕ್ಕಂಥದ್ದು ನಮ್ಮ ವಾಟ್ಸಪ್ನಲ್ಲಿ ಆ ಡೇಟ್ನಲ್ಲಿ ಶೇರ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸತ್ಯಮೇವ ಜಯತೆ, ಸತ್ಯ ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಒಂದು ವಿಚಾರದಿಂದ ಕಳೆದ 6 ದಿನಗಳ ಹಿಂದೆ ನನಗೆ ಮಗು ಆಗುತ್ತೆ. ಈತ ನನ್ನ ಹೆಂಡತಿ ಮಗು ಟೈಮ್ ಕೊಡ್ದಂಗಾಗಿದೆ. ಕಾರಣ ಏನು ಅಂತಂದ್ರೆ ನೋಡುವಂಥ ಜನ ನೀನು ಯಾಕೆ ಸುಮ್ಮನಿದ್ಯಾ, ಕಾನೂನು ಹೋರಾಟ ಮಾಡ್ಬೋದಲ್ವ ಅಂತ ಹೇಳ್ತಾರೆ. ಕಾನೂನು ಹೋರಾಟ ಮಾಡಬೇಕು ಅಂತಂದ್ರೆ ಎಲ್ಲವನ್ನು ಬಿಟ್ಟು ಬರಬೇಕಲ್ವಾ. ಹಾಗಾಗಿ ಮಾನಸಿಕವಾಗಿ ನನ್ನ ಹೆಂಡತಿ, ನನ್ನ ಫ್ಯಾಮಿಲಿ ಎಲ್ಲರೂ ಕೂಡ ತುಂಬ ಹೇಳೋದಕ್ಕಾಗ್ತಿಲ್ಲ, ಕಣ್ಣೀರಿಡ್ತಿದ್ದಾರೆ. ನನಗೆ ಕಾನೂನು ನ್ಯಾಯ ಕೊಡಿಸುತ್ತೆ ಅಂತ ನಾನು ನಂಬಿದ್ದೀನಿ.
ಆ ವ್ಯಕ್ತಿ ಕೆಲವೊಬ್ರು ಗುರುತರವಾದಂಥ ವ್ಯಕ್ತಿಗಳ ಜೊತೆ ಗುರುತಿಸ್ಕೊಂಡಿರೋದು, ಅಂದರೆ ಈ ಕೇಸ್ನಲ್ಲಿ ಯಾರೆಲ್ಲ ಮಾತನಾಡ್ತಾ ಇದ್ದಾರೋ ಅವ್ರ ಜೊತೆಗೆ ಫೋಟೋ ತೆಗೆಸ್ಕೊಂಡಿರ್ತಕ್ಕಂಥ ಒಂದಿಷ್ಟು ಫೋಟೋಗಳು ವೈರಲ್ ಆಗ್ತಾ ಇದೆ. ಎಲ್ಲ ಒಂದು ಕಡೆ ನಿಮ್ಮ ವಿರುದ್ಧ ಪಿತೂರಿ ಮಾಡಲಿಕ್ಕೆ ಅವರು ಕೂಡ ಏನಾದರೂ ಮೋಟಿವೇಟ್ ಮಾಡಿದ್ರು ಅಂತ ಅನ್ನಿಸ್ತಾ ಇದೆ ನಿಮಗೆ?
ಅದು ಇದ್ರೂ ಇರಬಹುದು, ಇಲ್ಲದೇ ಇದ್ರೂ ಇರಬಹುದು. ಪೊಲೀಸರು ಎನ್ಕ್ವೈರಿ ಮಾಡಿದ ನಂತರ ಆಚಾ ಬಾಯಿ ಬಿಡ್ತಾನೆ ಬಿಡಿ ಏನಿದೆ ಅನ್ನೋಂಥದ್ದನ್ನ. ನಾನು ಯಾರ ಮೇಲೂ ಅಲಿಗೇಷನ್ ಮಾಡಲ್ಲ ಆತಂತರ. ನನ್ನ ಹತ್ರ ದಾಖಲೆಗಳಿತ್ತು ಅಂತ ನಾನು ನೇರವಾಗಿ ಹೇಳ್ತೀನಿ, ಹೌದು ಅವ್ರು ತಪ್ಪು ಮಾಡಿದ್ದಾರೆ ಅಂತ. ನನ್ನ ಹತ್ರ ಯಾವುದೇ ದಾಖಲೆಗಳಿಲ್ಲ. ನೀವು ಹೇಳಿದಾಗ ಆತ ಅವನ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ಜೊತೆ ಗುರುತಿಸ್ಕೊಂಡಿದ್ದಾನೆ ಒಂದಷ್ಟು ಫೋಟೋಗಳಲ್ಲಿ ಅಂತ ನೀವು ಹೇಳ್ತಾ ಇದ್ದೀರಿ. ಅದಕ್ಕೆ ಸಂಬಂಧಪಟ್ಟ ಪೊಲೀಸರು ಬಾಯಿ ಬಿಡಿಸ್ತಾರೆ.
ಲಾಸ್ಟ್ ಕ್ವಶನ್ಸ್ನ ತೊಗೊಳ್ತೀನಿ. ಇವೆಲ್ಲ ಈ ಅಲಿಗೇಷನ್ಸ್ಗಳಾಯಿತು, ನಿಮ್ಮ ವಿರುದ್ಧವಾಗಿ ಅಪಪ್ರಚಾರ ಮಾಡಲಾಯಿತು, ನಿಮ್ಮ ಇಮೇಜ್ ಎಲ್ಲ ಒಂದು ಕಡೆ ಡ್ಯಾಮೇಜ್ ಆಗೋ ಒಂದು ಪ್ರಯತ್ನಗಳು ನಡೀತಾ ಇದೆ ಅಂತ ನೀವು ಭಾವಿಸ್ತಾ ಇದ್ದೀರಿ. ಅದನ್ನು ಜನಸಾಮಾನ್ಯರು ಕೂಡ ನೋಡ್ತಿದ್ದಾರೆ, ನಿಮ್ಮ ವ್ಯೂವರ್ಸ್ಗೂ ಕೂಡ. ವ್ಯೂವರ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದ್ರ ವಿರುದ್ಧವಾಗಿ ದನಿ ಎತ್ತುತ್ತಾ ಇರಲಿ ಅಂತ. ನೀವು ಮನೆ ಫ್ಯಾಮಿಲಿ ಕಡೆಯಿಂದ ಒಂದು ಸ್ವಲ್ಪ ಮನ ನೊಂದಿದ್ದೀರಿ, ಇನ್ನು ಮುಂದೆನೂ ಕೂಡ ಇದರ ವಿರುದ್ಧವಾಗಿ ವಾಯ್ಸ್ ರೇಸ್ ಮಾಡ್ತೀರಾ, ವಿಡಿಯೋ ಮಾಡ್ತೀರಾ ಅಥವಾ ಸಾಕಪ್ಪ ಅಂತ?
ಯಾವುದ್ರ ವಿರುದ್ಧವಾಗಿ
ಯಾವುದೇ ಈ ಧರ್ಮಸ್ಥಳದ ವಿಚಾರವಾಗಿ ಆಗಿರ್ಬೋದು, ಈ ಥರದ ಒಂದು ಅಲಿಗೇಷನ್ಸ್ಗಳ ವಿಚಾರವಾಗಿರ್ಬೋದು, ಏನು ಮಾತಾಡ್ತೀರಾ ಅಂತ?
ನಾನು ಬಹುಶಃ ನೋಡ್ತಿರ್ತಕ್ಕಂಥ ವೀಕ್ಷಕರಿಗೆ ಗೊತ್ತಿರುತ್ತೆ, ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ ಎಂಬ ಹೇಳಿಕೆ ಕೊಟ್ಟಂತ ವ್ಯಕ್ತಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತಾನೆ ಪ್ರತಿಯೊಂದು ವಿಡಿಯೋವನ್ನು ಶುರು ಮಾಡಿರೋದು. ಧರ್ಮಸ್ಥಳದ ವಿರುದ್ಧಕ್ಕೆ ಸಂಬಂಧಪಟ್ಟಂತೆ ಅಂತ ಮಾತಾಡಿಲ್ಲ, ಇಲ್ಲ ಧರ್ಮಸ್ಥಳದ ಪರಕ್ಕೆ ಸಂಬಂಧಪಟ್ಟಂತೆ ಅಂತ ಮಾತಾಡಿಲ್ಲ, ಇಲ್ಲ ಸೌಜನ್ಯ ವಿರುದ್ಧವಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿಲ್ಲ, ಇಲ್ಲ ಸೌಜನ್ಯ ಪರವಾಗಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿಲ್ಲ. ಯಾವ ವ್ಯಕ್ತಿ ಬಂದು ಕಾನೂನಿನ ಚೌಕಟ್ಟಿನಲ್ಲಿ ಅವನ ತಪ್ಪೊಪ್ಪಿಗೆ ಅನ್ಕೊಂಡು ಬಂದು ಅದಾದ ನಂತರ ಆತ ಕೊಟ್ಟಂತ ಕಂಪ್ಲೇಂಟ್ ಪ್ರತಿ ಒಂದು FIR ಯಾವಾಗ ಮಾಧ್ಯಮಗಳಲ್ಲಿ ಸಿಗುತ್ತೆ, ಆ FIR ಪ್ರತಿಯನ್ನು ಇಟ್ಕೊಂಡು ಅಷ್ಟೇ ನಾನು ಸುದ್ದಿಗಳನ್ನು ಮಾಡ್ತಾ ಹೋಗಿರ್ತಕ್ಕಂಥದ್ದು. ನನ್ನ ಯಾವುದೇ ವಿಡಿಯೋದಲ್ಲಾಗಲಿ ಪರ ವಿರೋಧ ಅನ್ನುವಂಥದ್ದು ಮಾತಾಡಿದ್ದೀನಿ ಅನ್ನುವಂಥದ್ದಿದ್ರೆ ಅದನ್ನು ಕೂಡ ಸಾಬೀತು ಮಾಡಿ.
ಸಾಬೀತು ಮಾಡಿದ ನಂತರ ಈ ಕಾರಣಕ್ಕೆ ಈತನಿಗೆ ಫಂಡಿಂಗ್ ಆಗಿದೆ, ಯಾವ ಮೂಲದಿಂದ ಫಂಡಿಂಗ್ ಬಂದಿದೆ ಅನ್ನೋದನ್ನು ಕೂಡ ನೀವು ಸಾಬೀತು ಮಾಡಬೇಕು. ಆ ಫಂಡಿಂಗ್ ಹಣವನ್ನು ನಾನು ಬಟ್ಟೆ ಅಂಗಡಿಗೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅನ್ನೋದು ಕೂಡ ನೀವು ಸಾಬೀತು ಮಾಡಬೇಕು. ಈಗ ನಿಮ್ಮ ಹತ್ರ ದಾಖಲೆಗಳಿದೆ ಅಂತ ಅನ್ಕೊಳ್ತೀನಿ ನಾನು, ಯಾಕಂದ್ರೆ 6 ದಿನ ಆದರೂ ನೀವು ಸಬ್ಮಿಟ್ ಮಾಡಿಲ್ಲ. ಕಾನೂನಿನ ಸಮರಕ್ಕೆ ನಾನು ಸಿದ್ಧನಾಗಿ ನಿಂತಿದ್ದೀನಿ, ನೀವು ಬಂದು ಅದನ್ನು ಪ್ರೂವ್ ಮಾಡಬೇಕು. ಇಲ್ಲ ಅಂತಂದ್ರೆ ನೀವು ಈ ರೀತಿ ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನ ಸ್ಪಷ್ಟಪಡಿಸಬೇಕು ರಾಜ್ಯದ ಜನರ ಮುಂದೆ. ಬಹುಶಃ ನನಗೂ ಹುಡುಗನಿಗಿರುವಂಥ ವಯಸ್ಸಿನ ಅಂತರ ಬಂದು ಒಂದು 12 ವರ್ಷ. 12 ವರ್ಷದ ಹುಡುಗ ಏ ಲೋಫರ್ ಅಂತಾನೆ, ನೀನು ಯಾವ ಜುಜುಬಿನೋ ಅಂತಾನೆ, ನೀನೇನು ದೊಡ್ಡ CM ಏನೋ PM ಏನೋ, ನಿನ್ನ ಹೆಸರು ತಗೊಂಡು ಬೆಳೆಯೋದಕ್ಕೆ ಅಂತಾನೆ. ಆತನ ಯೂಟ್ಯೂಬ್ ಚಾನಲ್ನ ನೀವು ಗಮನಿಸಿದ್ರೆ ಅವನ ವಿಡಿಯೋಗಳು ಈ ಹಿಂದೆ 1,000, 2,000, 3,000 ವ್ಯೂಸ್ ಆಗಿರುವಂಥದ್ದು. ನನ್ನ ಫೋಟೋವನ್ನು ಬಳಸಿಕೊಂಡು ಮಾತನಾಡಿರ್ತಕ್ಕಂಥ ವಿಡಿಯೋಗಳೆಲ್ಲ 50,000 ವ್ಯೂಸ್ ದಾಟಿದೆ. ಅಲ್ಲೇ ಅನ್ಸುತ್ತೆ ಅದು ಪ್ರಚಾರಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಅಂತದ್ದು. ಒಟ್ಟಾರೆಯಾಗಿ ನಾನು ನನ್ನ ನ್ಯಾಯಾಂಗ ವ್ಯವಸ್ಥೆಯನ್ನು ನಂಬಿದ್ದೀನಿ, ನನ್ನ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನನಗೆ ನ್ಯಾಯ ಸಿಗುತ್ತೆ ಅಂತ ನಂಬಿದ್ದೀನಿ, ಸತ್ಯದ ಪರವಾಗಿದ್ದೀನಿ. ಒಂದೇ ಮಾತು, ಸುಳ್ಳಿನ ಜೊತೆಗೆ 1,000 ಜನ ಇದ್ರೆ ಸತ್ಯದ ಜೊತೆಗೆ ಭಗವಂತ ಇರ್ತಾನೆ ನಂಬಿದ್ದೀನಿ. ಆ ಭಗವಂತ ಇರೋದಕ್ಕೆ ಇವತ್ತೆಲ್ಲ ಕೂಡ ಆಚೆಗೆ ಬರ್ತೈತೆ ಒಂದೊಂದಾಗಿ. ಅವನೇನು ತಪ್ಪು ಮಾಡಿದ್ದಾನೆ, ಏನು ಸರಿ ಮಾಡಿದ್ದಾನೆ, ಎಲ್ಲರನ್ನೂ ಪೊಲೀಸ್ ಎನ್ಕ್ವೈರಿ ಮಾಡ್ತಾರೆ, ನಾನೇನು ಮಾಡಲ್ಲ. ನಾನು ಕೂತು ನೋಡ್ತೀನಿ ಇನ್ಮೇಲೆ, ನಾನು ಕೂತು ಒಬ್ಬ ವೀಕ್ಷಕನಾಗಿ ಒಬ್ಬ ಪ್ರೇಕ್ಷಕನಾಗಿ ನೋಡ್ತೀನಿ.
Thank you ವಕೀಲ್ರೆ. ಈ ಕೇಸ್ ಸಂಬಂಧಪಟ್ಟಾಗೆ ನೋಡಿ, ನಿನ್ನೇನು ಬಂದು ದೂರು ಕೊಟ್ರಿ, ಆತ ಬರ್ತಾನೆ ಅಂತ ವೆಯ್ಟ್ ಮಾಡ್ತಾ ಇದ್ರಿ, ಇಲ್ಲಿವರೆಗೂ ಕೂಡ ಆತನ ಸುಳಿವಿಲ್ಲ ಅನ್ನೋ ವಿಚಾರವಾಗಿ ಎಲ್ಲ ಒಂದು ಕಡೆ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ ಅಥವಾ ಈ ವಿಚಾರವಾಗಿ ನೀವೇನು ಆ್ಯಕ್ಷನ್ಸ್ ತೊಗೊಳ್ತೀರಾ ಮುಂದೆ?
ಅಲ್ಲ, ಈಗ ನಾವು ಕೊಟ್ಟಿದ್ದೀವಿ, ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡಬೇಕು, ಆ ದೂರದ ಮೇಲೆ ಅವನ ಮೇಲೆ ಕರೆದು ಎನ್ಕ್ವೈರಿ ಮಾಡಬೇಕು, ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕು, ನಾವು ಅದಕ್ಕೆ ಒಪ್ಕೊಂಡಿದ್ವಿ. ಅವ್ರೇನು ಎನ್ಕ್ವೈರಿ ಕರೀತಾರೆ, ನಿನ್ನೆ ಇವತ್ತು 11:30ಗೆ ಫಿಕ್ಸ್ ಮಾಡಿದರು, 11:30ಗೆ ನಾವು ಬಂದಿದ್ವಿ, ಅವ್ರು ಬಂದಿಲ್ಲ. ಇನ್ನೊಂದು ಟೈಮ್ ಫಿಕ್ಸ್ ಮಾಡಿದ್ದಾರೆ, ಎಸ್ I am ready. 4:30ಗೆ ಮಾಡ್ತಾರಾ, 6 ಗಂಟೆಗೆ ಮಾಡ್ತಾರಾ, ರೆಡಿ ಮಾಡಲಿ, ಅವ್ರು ಕರೆಸ್ಲಿ, ನಾವು ಬರ್ತೀವಿ ಅಂತ ಹೇಳಿದ್ದೀವಿ. ಅದಾದಮೇಲೂ ಏನೂ ಆಕ್ಷನ್ ತೊಗೊಂಡಿಲ್ಲ ಅಂತಂದರೆ we will file a complaint before the court, criminal defamation case ಹಾಕ್ತೀವಿ.
ಇದಕ್ಕೆ ಸಂಬಂಧಪಟ್ಟಂಥ ಪೂರಕವಾದಂಥ ದಾಖಲೆಗಳನ್ನು ನೀವು ಅಬ್ಸರ್ವ್ ಮಾಡಿರ್ತೀರ, ಏನು ಅನ್ಸುತ್ತೆ ಸರ್ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆತನ ಹೇಳಿಕೆಗಳಲ್ಲಿ ಹುರುಳಿಲ್ಲ ಅಂತ ಅನ್ನಿಸ್ತಾ ಇದೆಯಾ?
ಅಲ್ಲ, ಅವನು ಎಲ್ಲ ಒಂದು ಕಡೆ ಇನ್ಫ್ಲೂಯೆನ್ಸ್ಡ್ ಆಗಿದ್ದಾನೆ ಅಂತ ನನಗೆ ಅನಿಸ್ತಿದೆ. ಅದಕ್ಕೆ ಸಂಬಂಧಪಟ್ಟಂತ ಪೂರಕವಾದ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ, ಅದನ್ನು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ತೀವಿ.
Thank you sir. ಸ್ನೇಹಿತರೆ, ನೋಡಿದಲ್ವಾ chandan gowda ಅವರ ಒಂದು ಅಲಿಗೇಷನ್ಸ್ಗಳ ವಿಚಾರದಲ್ಲಿ ಅವರು ಒಂದು ಫರ್ಮ್ ಆಗಿದ್ದಾರೆ. ನನ್ನ ಹತ್ರ ದಾಖಲೆಗಳಿದೆ, ಪ್ರತಿಯೊಂದು ಕೂಡ ಪೆನ್ ಡ್ರೈವ್ನಲ್ಲಿ ಪಿನ್ ಟು ಪಿನ್ ಅದು ಎಲ್ಲಿಂದ ಎಲ್ಲಿವರೆಗೂ ಆತ ಅಲಿಗೇಷನ್ಸ್ ಮಾಡಿದಾನೋ ಎಲ್ಲ ದಾಖಲೆಗಳ ಸಮೇತವಾಗಿ, ಜೊತೆಗೆ ಅಂಗಡಿಯನ್ನು ಶುರು ಮಾಡಿದ ಅಂದಿನಿಂದ ಅಲ್ಲಿಯವರೆಗಿನ ಎಲ್ಲ ಥರದ ಅಕೌಂಟ್ಸ್ ಡೀಟೇಲ್ಸ್ನು ಕೂಡ ಅವ್ರು ತಂದಿದ್ದಾರೆ. ಅಂದರೆ ಈ ವಿಚಾರದಲ್ಲಿ ಮುಂದೆ ಅವರು ಪೊಲೀಸ್ನವ್ರಿಗೆ ಸಬ್ಮಿಟ್ ಮಾಡಿ ಅದ್ರ ಮುಖಾಂತರವಾಗಿ ನ್ಯಾಯವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನೋಡೋಣ, ಕಾದು ನೋಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.